ಗುಣಪಡಿಸುವ ಶಕ್ತಿ. J. Sam Jebadurai. ಅಧ್ಯಾಯ 4. ಕುಷ್ಠರೋಗಿಯೊಬ್ಬನು ಯೇಸುವಿನ ಬಳಿ ಬಂದು ಮೊಣಕಾಲೂರಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಂಡನು. ಯೇಸು ಮನಮರುಗಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. ಮಾರ್ಕ 1:40-42. ಮನಸ್ಸುಂಟು, ಶುದ್ಧನಾಗು. ಯೇಸುವಿನ ಒಂದೇ ಒಂದು ಮಾತು ಕುಷ್ಠರೋಗಿಯನ್ನು ಗುಣಪಡಿಸಿತು. ಹೌದು, ಕರ್ತನ ಮಾತಿನಲ್ಲಿ ಅಷ್ಟು ಶಕ್ತಿಯಿದೆ. ಕರ್ತನ ಶಕ್ತಿಯುತವಾದ ಮಾತುಗಳನ್ನು ಯಾರಿಂದಲೂ ಎದುರಿಸಿ ನಿಲ್ಲಲು ಸಾಧ್ಯವಿಲ್ಲ. ಕ್ರಿಮಿಗಳು ಹೇಗೆ ತಾನೇ ನಿಲ್ಲುತ್ತವೆ? ಕರ್ತನನ್ನು ಎದುರಿಸಿ ನಿಂತವರು ಯಾರೂ ಇಲ್ಲ. ಸತ್ಯವೇದವು ಹೇಳುತ್ತದೆ, ಆತನು ತನ್ನ ನುಡಿಗಳನ್ನು ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಆತನ ನುಡಿಗಳು ವೇಗಶಾಲಿಯಾಗಿದೆ. ಕೀರ್ತನೆ 147:15. ವಾಗ್ದಾನವನ್ನು ವಿಶೇಷ ರೀತಿಯಿಂದ ನೆರವೇರಿಸಿ ನಿನ್ನ ನಾಮ ಮಹತ್ತನ್ನು ಹೆಚ್ಚಿಸಿದಿ ಎಂದು ಕರ್ತನ ವಾಕ್ಯ ಹೇಳುತ್ತದೆ. ಕರ್ತನು ಯಾಕೋಬರಿಗೆ ವಿರುದ್ಧವಾಗಿ ಒಂದು ಮಾತನ್ನು ಹೇಳಿ ಕಳುಹಿಸಿದನು. ಯೆಶಾಯ 9:8. ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬ ಮಾತು ಆ ಕುಷ್ಠರೋಗಿಯ ಜೀವಿತದಲ್ಲಿ ಒಂದು ಹೊಸ ಬದಲಾವಣೆಯನ್ನು ತಂದಿತು. ನನಗೆ ಒಬ್ಬ ಸಹೋದರನ ಪರಿಚಯ ಉಂಟು. ಅವರಿಗೆ ತುಂಬ ಮುಂಗೋಪ, ಮೂಗಿನ ತುದಿಯಲ್ಲಿಯೇ ಅವರಿಗೆ ಕೋಪ. ಒಂದು ದಿನ ಬೀದಿಯಲ್ಲಿ ಒಬ್ಬ ಪ್ರಸಂಗಿಯು ಪಾಪವೆಂಬ ಕುಷ್ಠದ ಬಗ್ಗೆ ಪ್ರಸಂಗ ಮಾಡುತ್ತಿದ್ದರು. ಆ ಸಮಯದಲ್ಲಿ ದಿಢೀರೆಂದು ಆ ಸಹೋದರನು ಅಲ್ಲಿಗೆ ಬಂದರು. ಈ ಮಾತು ಅವರ ಕಿವಿಗೆ ಬೀಳುತ್ತಲೇ ಅವರಿಂದ ಕೋಪವನ್ನು ತಡೆದುಕೊಳ್ಳಲು ಆಗಲೇ ಇಲ್ಲ. ಏಯ್ ಪ್ರಸಂಗಿ, ನನ್ನನ್ನು ಪಾಪಿ ಕುಷ್ಠರೋಗಿ ಎಂದು ಹೇಳುವಿಯಾ? ನಿಲ್ಲಿಸು ನಿನ್ನ ಮಾತನ್ನು ಎಂದು ಹೇಳುತ್ತಲೇ ಕೈ ಬೀಸಿ ಬಂದು ಕೆನ್ನೆಗೆ ರಪ್ಪೆಂದು ಹೊಡೆದನು. ಆ ಹೊಡೆತ ತಾಳಲಾರದೆ ಆ ಪ್ರಸಂಗಿಯು ನೆಲಕ್ಕೆ ಬಿದ್ದು ಹೊರಳಾಡಿದರು. ನೀನು ಇದೇ ರೀತಿ ಪ್ರಸಂಗ ಮಾಡಿದರೆ ನೋಡು ಏನು ಮಾಡುತ್ತೇನೆ ಎಂದು ಹೇಳುತ್ತಾ ಮನೆಗೆ ಹೋದರು. ಆ ನಿಮಿಷವೇ ಆತನ ಶರೀರದಲ್ಲಿ ಏನೋ ಒಂದು ಬದಲಾವಣೆ. ಕೈಯನ್ನು ನೋಡುತ್ತಾರೆ, ಕುಷ್ಠ ಹತ್ತಿದೆ, ಹಣೆಯ ಮೇಲೆ ಕುಷ್ಠ. ಅಯ್ಯೋ, ಅನ್ಯಾಯವಾಗಿ ಆ ಪ್ರಸಂಗಿಯನ್ನು ಹೊಡೆದನಲ್ಲ.
ಅದರಿಂದಲೇ ಅಲ್ಲವೇ ಈ ಕುಷ್ಠರೋಗ ನನಗೆ ಬಂದಿದೆ. ಇನ್ನು ಈ ಜೀವಿತವೆಲ್ಲ ಕುಷ್ಠರೋಗಿಯಾಗಿ ಉಳಿಯಬೇಕಲ್ಲ. ಇನ್ನು ನಾನು ಬದುಕಿರುವುದು ಸರಿಯಲ್ಲ ಎಂಬ ತೀರ್ಮಾನಕ್ಕೆ ಬಂದು ರೈಲಿಗೆ ಸಿಕ್ಕಿ ಸಾಯೋಣವೆಂದುಕೊಂಡು ಮನೆಯಿಂದ ಹೊರಡುವರು. ದಿಢೀರೆಂದು ಕರ್ತನ ಧ್ವನಿಯು ಅವರ ಕಿವಿಗೆ ಬಿತ್ತು, ನೀನು ಹೋಗಿ ಆ ಪ್ರಸಂಗಿಯ ಬಳಿ ಕ್ಷಮಾಪಣೆ ಕೇಳು. ಆ ಪ್ರಸಂಗಿಯನ್ನು ಹುಡುಕಿ ಓಡಿದರು. ಕೆಲವು ದಿನಗಳಾದ ನಂತರ ಆ ಪ್ರಸಂಗಿಯನ್ನು ಕಂಡರು. ಇವರನ್ನು ನೋಡಿದ ಆ ಪ್ರಸಂಗಿಗೆ ನಡುಕ ಪ್ರಾರಂಭವಾಯಿತು. ಆದರೆ ಇವರು ಓಡಿ ಹೋಗಿ ಅವರ ಕಾಲನ್ನು ಹಿಡಿದುಕೊಂಡು ಕ್ಷಮಿಸಿರೆಂದು ಬೇಡಿಕೊಂಡರು. ಆ ಪ್ರಸಂಗಿಗೆ ಆದ ಸಂತೋಷಕ್ಕೆ ಪಾರವೇ ಇಲ್ಲ. ಇವರನ್ನು ಸಮಾಧಾನಪಡಿಸಿ ಅವರಿಗೋಸ್ಕರ ಆತ್ಮಭಾರದಿಂದ ಪ್ರಾರ್ಥಿಸಿದರು. ಕುಷ್ಠರೋಗ ಸಂಪೂರ್ಣ ವಾಸಿಯಾಯಿತು. ಸಹೋದರನೇ, ಸಹೋದರನೇ, ಈ ಶಾಪವು ನಿನ್ನನ್ನು ಬಿಟ್ಟು ಹೋಗಲಿ ಎಂದು ಯೇಸುಕ್ರಿಸ್ತನ ನಾಮದಲ್ಲಿ ನಿನಗೆ ಅಪ್ಪಣೆ ಕೊಡುತ್ತೇನೆ ಎಂದರು. ಆ ಮಾತುಗಳು ವಿದ್ಯುಚ್ಛಕ್ತಿಯ ಶಾಕಿನಂತೆ ಅವರನ್ನು ಮುಟ್ಟಿತು. ಕುಷ್ಠರೋಗವು ವಾಸಿಯಾಯಿತು. ಕರ್ತನು ತನ್ನ ಮಾತುಗಳಿಂದ ರೋಗಗಳನ್ನು ವಾಸಿ ಮಾಡುವುದು ಮಾತ್ರವಲ್ಲ, ಸೇವಕರ ಮಾತುಗಳನ್ನು ಘನಪಡಿಸುತ್ತಾನೆ. ನನ್ನ ನಾಮದಲ್ಲಿ ರೋಗಿಗಳ ಮೇಲೆ ಕೈ ಇಡುವಾಗ ಅವರು ಸ್ವಸ್ಥ ಹೊಂದುವರು. ಇದು ಕರ್ತನ ವಾಗ್ದಾನವಲ್ಲವೇ? ಮಾರ್ಕ 6:16. ದೇವಮಗುವೆ, ನಿನ್ನ ಕಾಯಿಲೆಗಳು ಏನೇ ಇರಲಿ, ನಿನ್ನ ಪಾಪದ ಹೋರಾಟ ಏನೇ ಇರಲಿ, ಕರ್ತನ ಕಡೆಗೆ ನೋಡು. ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬ ಮಾತು ನಿನ್ನ ಕಿವಿಗಳಲ್ಲಿ ಧ್ವನಿಸುತ್ತಲೇ ಇರಲಿ. ಆತನ ಮಾತುಗಳ ಮೇಲೆ ವಿಶ್ವಾಸವಿಡು. ಆತನ ಮಾತುಗಳು ನಿಷ್ಫಲವಾಗುವುದಿಲ್ಲ. ಆತನ ಮಾತುಗಳಲ್ಲಿ ಸುಕ್ಷೇಮವಿದೆ, ಆರೋಗ್ಯವಿದೆ, ಆಶೀರ್ವಾದವಿದೆ. ಈ ವಾಕ್ಯ ನಿನ್ನ ಬಾಯಲ್ಲಿದೆ, ನಿನ್ನ ಸಮೀಪದಲ್ಲಿದೆ, ನಿನ್ನ ಹೃದಯದಲ್ಲಿದೆ. ಇದು ನಾವು ಸಾರುವ ಸುವಾರ್ಥ ವಾಕ್ಯವೇ. ರೋಮಾಪುರ 10:8.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ.
ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.